ಕಬ್ಬ ಕಡಿಗೆಲ್ದ್ರ ಗ್ಯಾಂಗ್ ಬರ್ತೈತಿ. ಇದೆಲ್ಲ ಈ ಪೂರ ಕಬ್ಬ ಕಡ್ದಾರ್ರಿ. ಟ್ರಾಕ್ಟರ್ ಇಲ್ಲ ಜಾಯಿಂಟ್ ಏರ್ ಫ್ಯಾಕ್ಟ್ರಿ ಐತ್ರಿ. ಅರ್ಜುನ್ ಇಲ್ಲದ್ರ ಇಲ್ಲಿ ಐತಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗಿಲ್ದ ಬೆಳಿಗ್ಗೆ 10 ಗಂಟೆ ಐತ್ರಿ. ಈಗಿಲ್ಲದ್ರ ನಮ್ಮಲ್ಲಿ ಕಬ್ಬ ಕಡಿಗೆಲ್ದ್ರ ಗ್ಯಾಂಗ್ ಬರ್ತೈತಿ. ಯಾರ್ದು ಗ್ಯಾಂಗ್ ಹೊರಗಿಂದ ಗ್ಯಾಂಗ್ ಬರೋದಿಲ್ಲ ರೀ, ನಮ್ದಾಗ ಗ್ಯಾಂಗ್ ಇದ್ರಲ್ಲಿ ಅದ ಗ್ಯಾಂಗ್ ಬರ್ತೈತಿ ಕಬ್ಬ ಕಡಿಕ. ಮನಿ ಪಟ್ಟಿದ ಕಬ್ಬ ಕಡಿಕ ಆರ್ಗ್ಯಾನಿಕ್ ಬೆಳ್ಸಿದ್ರಲ್ಲೇ ಕಬ್ಬ ಕಬ್ಬ ಕಡಿಗೆ ಬರೋರು ಅವ್ರು ಎಷ್ಟು ಆದೀತಿ ಅಂತ ನೋಡ್ರಿ. ಅದ ಕಬ್ಬ ಭಾಳ ಅಂದ್ರೆ ಕದ ಎಲ್ಲ ಏನು ಹೋಗಿದಿಲ್ಲ ರೀ. ಓನ್ಲಿ ಆರ್ಗ್ಯಾನಿಕ ಸ್ಪ್ರೇ ಅದ ಇದ್ರ ಮೇಲೆ ಆರ್ಗ್ಯಾನಿಕ್ ಸ್ಪ್ರೇ ಎಲ್ಲ ಮಾಡಿದ್ರು ರೀ. ಮತ್ತು ಅದ್ರ ಸಲುವಾಗಿ ಇಲ್ಲದ್ರೆ ಟೆಂಕಿ ಬಿ ಸುಲ್ದಿಟ್ಟೇನು ರೀ. ಪೂಜೆ ಮಾಡಬೇಕು ಅಂತ ಪೂಜೆ ಮಾಡಿ ಆಮೇಲೆ ಕಬ್ಬ ಕಡಿ ಚಾಲು ಮಾಡ್ತೈತಿ. ಪೂಜೆ ಎಲ್ಲ ಮಾಡಿಸಲು ಟೆಂಕಿ ಬಿ ಸುಲ್ದಾನು. ಈಗ ಬರ್ತಾರೆ, ಇನ್ನೊಂದು ಅರ್ಧ ತಾಸನೇ ಬರ್ತಾರೆ, ಪೂಜೆ ಎಲ್ಲ ಮಾಡ್ರಿ ಆತ. ಮತ್ತು ಇಲ್ಲದ್ರೆ ಹಂಪಿ ಆ ಕಡೆ ಎಲ್ಲ ತಿರ್ಗ್ಯಾಡಿ ಮಾಡಿ ಆರಾಮ್ದಾಗ ಬಂದು ರೀ. ಹಂಪಿ ತಿರ್ಗ್ಯಾಡಕ್ಕೆ ಒಳಗೆ ಹೋಗ್ಲಿಲ್ಲ ರೀ, ಯಾಕಂದ್ರೆ ನಂದು ಟೈಮ್ ಇರಲಿಲ್ಲ. ಮತ್ತು ಬೇರೆ ಕೆಲಸದ್ದು ನಾನು ವಾಪಸ್ ಬರಬೇಕಿತ್ತು. ಅಂಜನಾದ್ರಿ ಅಷ್ಟು ತಿರ್ಗಾಡಿದ್ರು. ಅಲ್ಲಿ ಒಂದು ಸೀಕ್ರೆಟ್ ಪ್ಲೇಸ್ ಇತ್ತು, ಅದನ್ನ ನಿಮ್ಗೆ ತೋರ್ಸುನು. ವಿಡಿಯೋ ಎಲ್ಲ ಮಸ್ತ್ ಅದಾವ್ರಿ, ಹೋಗಿ ನೋಡ್ರಿ. ನಾನು ನೋಡ್ಲಿಲ್ಲ ಅಂದ್ರೆ ಏನಂದ್ರೆ ಈಗ ಗ್ಯಾಂಗ್ದವ್ರು ಬರ್ಕೋರು ಜಲ್ದಿ ಇಲ್ಲದ್ರೆ ಏನೋ ಪೂಜೆ ಧ್ಯಾನ ತಯಾರದು ಅವೆಲ್ಲ ಮಾಡ್ಕೊಂಡ್ರಿ ಅಂತ. ಈಗ ಇಲ್ಲಂದ್ರೆ ಅಣ್ಣಗಳು ಬಂದ್ರಿ ಗ್ಯಾಂಗ್ದವ್ರ. ಇಲ್ಲಂದ್ರೆ ಪೂಜೆ ಸಾಮಾನು ಎಲ್ಲ ತೊಗೊಂಡು ಕೊಟ್ಟಿದ್ದೇನೆ ಅವ್ರಿಗೆ, ಪೂಜೆ ಮಾಡ್ತಾರೆ. ಇದು ಮುಂದಿನ ಪಡ ಏನು ಕಡೆಗೆ ಚಾಲು ಮಾಡ್ತಾರೆ ಪೂಜೆ ಮಾಡಿ ಆಮೇಲೆ. ಮತ್ತು ಇಲ್ದ್ರ ಇದೇನು ಟ್ರಾಕ್ಟರ್ ಹೋಗಾಕಿಲ್ಕ ರೋಡ್ ಮಾಡ್ಬೇಕು ರೀ. ಅಲ್ಲಿ ಮುಂದೆಲ್ಲ ದೊಡ್ಡದೊಂದು ಇದನ್ನ ಐತ್ರಿ, ಸಿಮೆಂಟ್ ಇಲ್ಲದ್ರೆ ಟಾಕಿ ಇದೆ. ಟಾಕಿ ಎಲ್ಲ ತೆಗೆದು ಇವು ಕಟ್ಗಳೆಲ್ಲ ತೆಗೆದು ಇವು ಭೀ ಕಟ್ಗಳೆಲ್ಲ ತೆಗೆದ ಟ್ರಾಕ್ಟರ್ ಹೋಗಕ್ಕೆ ಜಾಗ ಮಾಡ್ಬೇಕು, ಇಲ್ಲಿ ರೋಡ್ ಮಾಡ್ಬೇಕು. ಇವು ಗಿಡ ಎಲ್ಲ ಟಂಪೆ ಈ ಸೈಡ್ದು ಜರ ಜರ ತೆಗ್ಯದಿ ಟಂಪೆ ನೋಡ್ರಿ. ಕೇಳ್ರಿ ಬಪ್ಪ ಬರೋಣ, ಮೇ ಬಿ ಹತ್ತು ಅನಿಸ್ತೈತಿ, ನೋಡ್ಬೇಕು ಏನಾಗ್ತದೆ. ಇನ್ನು ಪೂಜೆ ಮಾಡೋರು ಪೂಜೆ ಮಾಡಿ ತೋರಿಸ್ತಾನೆ ನಡ್ರಿ. ಪೂಜೆ ಮಾಡಿದ ಕೂಡಲೇ ಕಡೆಗೆ ಚಾಲು ಮಾಡ್ತಾರೆ.
उठा सर.
ನೀನು ನಿಮ್ಗೆ ಪೂಜೆ ಮಾಡಿದ್ರೆ ನೋಡಿ ಎಲ್ಲಿ ತಗಟ್ಟ ತೋರ್ಸಿನ್ರಿ. ಪೂಜೆ ಮಾಡಿದ್ರೆ ಅನ್ನ ಎಲ್ಲ ಕಬ್ಬ ಕಡಿದ್ರು, ಅದು ಕಬ್ಬ ಕಡಿಗಿದ್ಮೇಲೆ ತೋರ್ಸಲ್ಲ ಏನು, ಯಾಕಂದ್ರೆ ಸ್ವಲ್ಪ ಬೇರೆ ಕೆಲಸ ಬಂದೈತ್ರಿ, ಬಿಟ್ಟು ಅದನ್ನೂ ಆಗಲಿಲ್ಲ. ಇವತ್ತು ಇಲ್ಲದ್ರೆ ನಿಮ್ಗೆ ಕಬ್ಬ ಎಲ್ಲ ಈಗ ಕಡ್ದಾರ ರೀ. ಒಂದು ಆಲ್ಮೋಸ್ಟ್ ಒಂದು 60% ನಮ್ದು ಕಬ್ಬ ಕಡಿದ್ರು, ಇನ್ನೊಂದು 40% ಐತಿ, ಅದು ನಾಳೆ ಕಡಿತಾರು. ಇಲ್ದ್ರ ಕಬ್ಬ ಹೇರ್ಕಾರ್ರಿ ಟ್ರಾಕ್ಟರ್ದಾಗ, ಅದ ಯಾವ ಥರ ಹೇರದಾರು ಅಂತ ತೋರಿಸ್ತಾನೆ ಬರ್ರಿ. ಈಗ ಭೀ ಮತ್ತೆ ಮಾಂಜ್ರಿ ಹೋಗಿನ್ರಿ, ಮಾಂಜ್ರಿಂದ ಈಗ ಬೈನು ಏನಿಲ್ಲದ್ರ ವಿಡಿಯೋ ಮಾಡ್ತೈತೆ ಕಂಟಿನ್ಯೂ ನೋಡಿರಿ. ಇದೆಲ್ಲ ಈಗ ಪೂರ ಕಬ್ಬ ಕಡ್ದಾರ ರೀ. ಅಲ್ಲಿ ತನಕ ಇವು ದಂಡೆ ಒಂದು 3 ಸಾಲ ಅದಾರವ, ಅವು ಇಲ್ಲದ್ರ ತಾತಗಳು ಅದಾವ. ಅದಕ್ಕೆ ಇಲ್ಲದ್ರ ನಮ್ಮದು ಕಡ್ದ ಆದ್ಮೇಲೆ ಅವ್ರದ್ದು ಕಡ್ಯಾರ ನೋಡಿ. ಕಬ್ಬ ಎಲ್ಲ ಹಿಂಗೆಲ್ಲ ಹೊರಿಗಳು ಮಾಡಿಟ್ಟಾರ ರೀ. ಇವಿಲ್ಲದ್ರ ಒಂದೊಂದು ಹೊರಿ 50-60 ಕಿಲೋ ಬರ್ತಾವೆ. ಇವು ಹೊರಿಗಳು ತಲೆ ಮ್ಯಾಗ ತೊಗೊಂಡು ಅವ್ರದ್ದು ಲುಚನ್ ಕೆಚ್ಚಿರ್ತಾರೆ. ಟ್ರಾಕ್ಟರ್ ಡಬ್ಬಿ ಲುಚನ್ಕಿ ಮ್ಯಾಗ ಏರಿ ಮ್ಯಾಗ ಹೋಗಿ ಕೊಡ್ತಾರೆ. ನಡ್ಕೋತ ಹೋಗೋದು ಅಂಜಿಕೆ ಬರ್ತೈತಿ. ಅದ್ರ ಮ್ಯಾಗ ಇಲ್ಲದ್ರೆ ತೊಗೊಂಡು ಹೊರಿ ತೊಗೊಂಡು 60 ಕಿಲೋದ ಹೊರಿ ತೊಗೊಂಡು ಹೋಗ್ತಾರೆ. ಇಲ್ಲಿ ನೋಡಿಲ್ರಿ, ನೋಡಲ್ಲ ಹೇರ್ಕರ್ರಿ. ಈಗ ಟ್ರಾಕ್ಟರ್ ಇಲ್ದ ಜಾಯಿಂಟ್ ಏರ್ ಫ್ಯಾಕ್ಟ್ರಿ ಐತ್ರಿ. ಅರ್ಜುನ್ ಇಲ್ದದ್ರ ಇಲ್ಲಿ ಐತಿ ನೋಡಲ್ರಿ. ಅಣ್ಣ ಇಲ್ಲದ್ರ ಡ್ರೈವರ್ ಸಚಿನ್ ಅಣ್ಣ ಮ್ಯಾಗ ಏರಿದಾರ ನೋಡಿ. ನೋಡಲ್ರಿ ಬೇವರಂಗ್ ಬಿಟ್ಟಿದ್ದ ಹೋಗಿ ಅಣ್ಣ. ಮಾಮ ಬರ್ತಾರ್ರಿ. ನೋಡಿಲ್ರಿ ಹೇರ್ ಕಾರ್ ನೋಡಿಲ್ರಿ ಟ್ರಾಕ್ಟರ್ ಡಬ್ಬ್ಯಾಗ ಕಬ ಹಿಂಗೆ ಏರ್ಬೇಕ್ರಿ ನೋಡ್ರಿ. ಐತಲ್ ಇಲ್ಲಿ ನೋಡಲ್ ಹೆಂಗೆ ಏರ್ತಾರ ನೋಡ್ಲಿ. ನಾರ್ಮಲ್ ನಡೋದು ಬಾಕೆಟ್ ಆಗ್ತೈತಿ ಕರೆ ತಗೊಂಡ್ ಹೋಗ್ತಾರ ಅದನ್ನ. ಹೊಟ್ಟಿಗೆ ಕುಳಿಲ್ಲ ಹಾಕ್ರಿ, ಹೊಟ್ಟಿಗೆಲ್ಲ ಊಟ ಮಾಡಿ ಆಮೇಲೆ ಬೆನ್ನ ಇದ್ರಿ ಅನ್ನಗಳು. ಇಲ್ಲಿ ಮಾಡಿಲ್ರಿ ಮತ್ ಊಟ ಮಾಡಿ ಬೇಗ ಅಂತಂದ್ರಲ್ಲಕ್ರಿ. ಇಲ್ಲ ಹೇರ್ಕ ನೋಡ್ರಿ ಗಾಡಿಗೆ ಅಲ್ಲಿಂದ ಹೇರ್ಕೋತ ಬಂದರು. ಅಲ್ಲಿ ಗಿಡ ಐತಿಲ್ಲ, ಆ ಗಿಡದಿಂದ ಅಲ್ಲಿಂದ ಈ ಕಡೆ ಹೇರ್ಕೋತ ಬಂದರು. ಇಂತಾಗ ಹೇರಿದಾರ್ರಿ. ಇನ್ನು ಮತ್ತೆ ಗಾಡಿ ನೋಡಿ ಮಡ್ ಮಡ್ರಿ ನಾಳೆ ಆರ್ಸೋದ್ರಿ ಮಡ್ರಿ. ಈಗ ಮಡ್ಡ ಕಡಿಮೆ ಇಲ್ದ್ರ ಬಿದ್ದತ್ತ ಇಂಥ ಮಡ್ಗಳು. ಇವನ್ನ ಆರ್ಸೋನ್ ಕರ್ರಿ, ಇವನ್ನೆಲ್ಲ ನಾಳೆ ಆರ್ಸೋಣ್ರಿ ಅಂತ ನಾಳೆ ಬೆಳಿಗ್ಗೆ ಜಲ್ದಿ. ಆ ಕಡೆ ಏನ ಕಬ್ಬಿನ ಮಿಂಡೆ ಐತ್ ನೋಡ್ರಿ, ಅವತ್ತಲ್ಲ ಹೇರ್ರಿ. ಹೇರ್ದ ಟ್ರಾಕ್ಟರ್ ಇಲ್ದದ್ರ ಮುಂದೆ ತೊಗೊಂಡ್ರು ಟ್ರಾಕ್ಟರ್ ಮಾಡಬಿ. ಮತ್ತಂದ್ರೆ ಮತ್ತೆ ಲುಚಿನ ಕ್ಯಾಸ್ಕ ನೋಡ್ರಿ ಹತ್ತಿಲ್ದ್ರ. ಈಗ ನಾವ್ ಮ್ಯಾಗ ಹೋಗೊಂಡ್ ಬರ್ರಿ, ಮ್ಯಾಗಿನ ಒಂದು ವ್ಯೂ ತೊಗೊಂಡ್ರಿ ಅತ್ತೀವ್ರ ಅನ್ನಗಳು ಹೇರ್ಕದಿಂದಲ್ಲ. ಬಿಂಡೆ ತಗೊಂಡ್ ಹೋಗ್ರಿ, ಬಿಂಡೆ ತಗೊಂಡ್ ಬಾ ಅಂತ ಹೇಳತ್ತಾರ.
ಜೈ ಶ್ರೀರಾಮ್ ಅನ್ಕೊಂಡು ಬಂದೆ ತಗೊಂಬ.
ಜೈ ಶ್ರೀರಾಮ್. ಅಪ್ಪ ಮ್ಯಾಗ ಬಂದ್ರಿ ನೋಡಿ ಹೇರ್ಕದ್ರ ನೋಡ್ಲ. ಕೊಯ್ತಾ ಕೊಯ್ತಾ ಮಾಡ್ಸೋದಂಗ ಬೇಡ ಬೇಡಣ್ಣ. ನೋಡ್ಲಿ ಹೆಂಗ್ ತೊಗೊಂಬರ್ತಾರ ಕಡ ಕಟ್. ಏ ಬಿದ್ದಣ್ಣ ಈ ಕಡೆ ಅದನ್ನ.
ಅಲ್ಲಿ ಹತ್ತು ಹತ್ತು ಅಲ್ಲಿ ಗಾಬರಿ ಆಗ್ಬೇಡ.
ಎಲ್ಲ ಇರೋರಿ ಇವತ್ತ ಪೂರ ಎಲ್ಲ ದಣಿತದ.
All round clear.
Clear clear ಆಗುಲ್ರಿ, ನಾವು ಹೋಯ್ತೀವಿ ಸ್ವಲ್ಪ.
ಮತ್ ನಾಲ್ಕು ಇರ್ತದವಲ್ಲ.
ನಾ ಎರಡು ತುಂಬ್ತಾವ್ರಿ, ಎರಡು ಡಬ್ಬಿ. ಇಲ್ಲ ಈ ಟ್ಯಾಕ್ಟರ್ ಒಂದೇ ಇಲ್ಲದ್ರೆ ಹೊರಗೆ ತಗೊಂಡ್ ಹೋಗಿ ಬರ್ಲಿ ಡಬ್ಬಿ. ಅದಕ್ಕೆ ಇಲ್ಲದ್ರೆ ಮತ್ತೊಂದು ಟ್ಯಾಕ್ಟರ್ ತಸ್ಕರ್ರಿ. ಪಾಪ ಇಲ್ಲದ್ರೆ ಫೋನ್ ಹಚ್ಚಾರಿ ಮತ್ತೊಬ್ಬರು ಊರನ್ನೋ ಟ್ಯಾಕ್ಟರ್ದವ್ರಿಗೆ ಕರ್ಸ್ಕರ್. ಚಲೋ ಈ ಕಡೆ ಬರ್ಲ್ರಿ, ಮತ್ತೊಂದು ಟ್ಯಾಕ್ಟರ್ ತರ್ಸ್ಕರ್. ಜಾಯಿಂಟ್ ಏರ್ ಇದ್ರೆ ನಡೀತೈತ್ರಿ, ಅದು ಜಾಗತಿತ್ತು ಕದ್ರ ಅದು ಫ್ಯಾಕ್ಟ್ರಿ ಐತ್ರಲ್ಲ. ಅದಕ್ಕೆ ಇಲ್ಲದ್ರ ಮತ್ತೊಂದು ಬ್ಯಾರೆ ತರ್ಸಿತ್ತು. ಊರನವ್ರು ಯಾರ್ದ ಟ್ಯಾಕ್ಟರ್ ಗೊತ್ತಿತ್ತವ್ರು ನೋಡಿ. ಯಾಕಂದ್ರಲ್ಲ ಹೆಂಗೆ ತರ್ತಾರ ನೋಡ್ರಿ ಅಲ್ಲಿ. ನಾ ಏನ್ಕಂಡು ಮಸ್ತ್ ಕ್ಯಾಮ್ರಾ ಹೆಂಗೆ ಹಿಡ್ಕೊಂಡ್ ಬರಕದನ್ ಕರೆ ಯಾಕ ಇದನ್ನಾಕದ ಫುಲ್ ಶೇಕ್ ಆಗ ಅಂಜಿಕ್ ಬರಕತ್ತು. ದಾದ ಹಂಗೆ ತರ್ಕಾರ ನೋಡಲ್ಲಿ.
ತಿರ್ಸ್ ಮ್ಯಾಗ.
ಈಗ ಇವ್ರು ದಾದಗಳೆಲ್ಲ ಹೇರ್ಕರ್ಲಿಲ್ಲ ಕಬ್ಬ. ಮೊದ್ಲದ್ರ ಟ್ಯಾಕ್ಟರ್ ಡಬ್ಬ್ಯಾಗ ಕಬ್ಬ ಇರ್ಕೋತಪ್ಪ ಎಲ್ಲ ಸೀಲಿಂಗ್ಗಳು ಹಾಕಿರ್ತಾರೆ. ಅವು ಸೀಲಿಂಗ್ ನೋಡ್ತೀರಿ, ಅವ ಸೀಲಿಂಗ್ ಇಲ್ದಿದ್ರೆ ನಿಮ್ಮ ಫ್ಯಾಕ್ಟ್ರಿ ತೋರಿಸಿ ನೋಡಿ. ಮನೆ ವಿಡಿಯೋ ಮಾಡ್ದಾಗ ಫ್ಯಾಕ್ಟ್ರಿ ನೋಡಿದ್ರೆ ಅದು ಕ್ರೇನ್ ಇರ್ತದೆ, ಕ್ರೇನ್ ಕೆಳಗೆ ಮುಂದೆ ಹಿಂಗೆ ಇರ್ತೈತ್ರಿ. ಅದಕ್ಕೆ ಇಲ್ಲದ್ರೆ ಹಸ್ಕಾಡ್ತಾರೆ ಮ್ಯಾಗ ಸೀಲಿಂಗ್ ರೀ. ಹಸ್ಕಾಟಿಲ್ಲದ್ರೆ ಮ್ಯಾಗ ಜಗತ್ತಾರ ಜಗ್ಗಿ ಅವ್ರ ಚೇನ್ ಇರ್ತೈತ್ರಿ, ಅದ್ರ ಚಲನ ಅದ್ಲದ್ರ ಒಳಗೆ ರಸಕ್ಕೆ ಹೋಗ್ತೈತಿ. ಇಲ್ಲಿ ನೋಡಿ, ಇಲ್ಲಿ ಹಾಕಿದಾನ ಸೀಲಿಂಗ್ಗಳು ತೋರಿಸ್ತೀನಿ. ಇಲ್ಲ ನೋಡ್ರಿ, ಇವು ಸೀಲಿಂಗ್ ಮ್ಯಾಗಿನ ಕಬ್ಬೆಲ್ಲ ಬೀಳ್ತಾವ್ರಿ. ಅದಕ್ಕೆ ಸ್ವಲ್ಪ ಸೈಡ್ ನೋಡ್ರಿ ಟ್ಯಾಕ್ಟರ್ ಬಿ ನೋಡಿ. ಒಂದೊಂದು ಡಬ್ಬಿ ಇಲ್ದಿದ್ರೆ ಒಂದು 10 9 ಟನ್ ಎಲ್ಲ ಬರ್ತಾವ್ರಿ ನೋಡ್ರಿ. ಮೇ ಬಿ 10 ಟನ್ 10 ಟನ್ ಬರ್ಬೋದು ರೀ. ಕಬ್ಬು ಬಿ ವಜ್ಜೆ ಐತಿ. 10 ಟನ್ ಬರ್ತಿಲ್ದ ಒಂದು ಡಬ್ಬಿ. ಮೊದಲರ ಈಗ ಒಯ್ಯುವಾಗ ಇದನ್ನು ಮತ್ತೊಂದು ಗೊತ್ತಾಯ್ತು ಹೇಳ್ರಿ. ಈಗ ನಮ್ಮ ಮೇನ್ ರೋಡ್ ಕೆಲ್ದ್ರೆ ವೈರ್ಗಳದಾವು. ಇದು ದೊಡ್ಡ ಟ್ರಾಕ್ಟರ್ ಐತಲ್ಲ, ವೈರ್ ಇಲ್ದಿದ್ರೆ ಮ್ಯಾಗ ಹತ್ತಾವ ಅನ್ಸ್ತೈತಿ ಬಹುಶಃ. ಅದಕ್ಕೆ ವೈರೆಲ್ಲ ಕಟ್ ಮಾಡಿಸ್ಕೋರಿ. ಇಲ್ಲಿ ನಮ್ಮವ್ರೊಬ್ಬರು ಕರೆಂಟ್ದವ್ರು ಇದಾರೆ ರೀ, ಅವ್ನ ಕರ್ಸಿ ವೈರೆಲ್ಲ ಕಟ್ ಮಾಡ್ಸೋಣ್ರಿ ಅಂತ. ಕಟ್ ಮಾಡಿಸಿ ಮತ್ತೆ ಜೋಡ್ಸ್ಬೇಕು. ರಾತ್ರಿ ಲೈಟ್ ಬೇಕಲ್ಲ ಬೇರೆದವ್ರ ಮನೆಯವ್ರಿಗೆ ಕಟ್ ಮಾಡಿ ಜೋಡ್ಸ್ಕೊಂಡ್ರಿ. ಇನ್ನೊಂದು ಜರ ಹೇಳ್ತಾರೆ ತುಂಬಕ್ಕೆ ಬಂದೈತಿ ರೀ. ಇನ್ನೊಂದು ಸ್ವಲ್ಪ ಇನ್ನೊಂದು 15 ನಿಮಿಷ ತುಂಬೋದು ಆತಿಗೆ. ಅವಾಗಿಲ್ಲದ್ರ ಸೀಲಿಂಗ್ ಎಲ್ಲ ಐತೆ ಮಾಡೋಣ. ಟ್ರಾಕ್ಟರ್ಗೆ ಹೊರಗೆ ಜಗ್ಗಿಸಿ ಮತ್ತೊಂದು ಟ್ರಾಕ್ಟರ್ ಬರ್ಕೈತಿ, ಆ ಟ್ರಾಕ್ಟರ್ ಹೊರಗೆ ಜಗ್ಗಿಸಿ ಅಂದ್ರೆ ಹಚ್ಚಿ ಕುಡ್ಸ್ಕೊಂಡ್ರಿ ಫ್ಯಾಕ್ಟ್ರಿಗೆ. ಈಗ ಇಲ್ದ್ರೆ ಅರ್ಜುನ್ ಟ್ರ್ಯಾಕ್ಟರ್ ಜಗು ಸಲುವಾಗಿ ರೀ ಜಾಯಿಂಟ್ ಟ್ರಾಕ್ಟರ್ ಬತ್ರಿ ಬೇರೆದವ್ರು ಒಬ್ಬರು ಊರನವ್ರದ. ಇಲ್ರಿ ಇಲ್ಲಿ ಸೀಲಿಂಗ್ ಹಾಕಾರಿ ಅದು ಟ್ರಾಕ್ಟರ್ಗೆ ನೋಡೋದು. ಸೀಲಿಂಗ್ ಹಾಕಿ ಆಮೇಲೆ ಏನು ಜಕ್ಕೋತ ಹೋಗಾರ್ರಿ.
ಹಚ್ಚದ ಬಾಯ್ ಅವ ಅಡ್ವಾನ್ಸ್ ಕೊಡೋಣ ಯಾವ ಫೋನ್ ಹಚ್ಚಲಿದ? ನಿನ್ನ ನಂಬರವ
ಇಲ್ಲ ಇಲ್ರಿ, ನಮ್ಮದು ಐತ್ರಿ, ನಮ್ಮದು ಐತಿ.
ನಮ್ಮ ಮಾಲಕಂದು. ಏ ನಿಂತ ನಾ ಹಚ್ಚಿದ್ದೆ.
ಇಲ್ಲ ತಮ್ಮ ಮಾಮ ಹಚ್ಚಿರಿ. ಸೀಲಿಂಗ್ ಹಾಕಿದ್ರಿ ಗೊತ್ತಿಲ್ಲ ಅದೇನು. ಹ್ಞೂ ಸೀಲಿಂಗ್ ಹಾಕಿರು ಏನಿಲ್ದ್ರ ಜಗ ಚಾಲು ಮಾಡ್ತಾರೆ.
ಈಗ ಇಲ್ಲದ್ರ ನಮ್ದು ಏನು ಡಬ್ಬಿ ಐತೆ ನೋಡಿ, ಆ ಡಬ್ಬಿ ಹೊರಗೆ ತೊಗೊಂಡ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದವ್ರಿ. ಮಾಂಜ್ರಿ ಆಯ್ತು ಹಚ್ಚವು. ಮತ್ತು ಮತ್ತೊಂದು ಡಬ್ಬಿ ಇದೆ ಮುಂದಿನ ಐತಿ ಹಿಂದಿನ ಐತ್ರಲ್ಲ, ಅದೆಲ್ಲದ್ರ ಬ್ಯಾರ್ದವ್ರದ್ದು ಐತ್ರಿ, ಬ್ಯಾರ್ದವ್ರು ತುಂಬೈತಿ ಅಂತ ನಂದು ಅವಾಗ ಹಚ್ಚಿದಾರೆ ಮೊದ್ಲು. ಏನ್ರಿ ಈ ಕಡೆ ನಿಲ್ಲ ನಿಮ್ಗೆ ಏನ್ರಲ್ಲ ಜಾಯಿಂಟ್ ಟ್ರಾಕ್ಟರ್ಸ್ಗೂ ಈ ಫ್ಯಾಕ್ಟ್ರಿ ಐತ್ರಿ. ಇದು ಬಿ ಟ್ಯಾಕ್ಟ್ರ್ ಇಲ್ದ್ರೆ ಫುಲ್ ಆಯ್ತು. ಏನಂದ್ರೆ ಇದನ್ನ ಬಿ ಇಲ್ದಿದ್ರೆ ಫ್ಯಾಕ್ಟ್ರಿ ಹೋಗ್ಬಿಟ್ಟು ಬರೋಣ್ರಿ ಅಂತ. ಫ್ಯಾಕ್ಟ್ರಿ ಹೋಗಿ ನೋಡ್ರಿ, ಟೈಮ್ ಎಲ್ಲ ನಂಗೆ ಜಾಸ್ತಿ ಆದರೂ ಟೈಮ್ ಎಲ್ಲ ಎಲ್ಲ ಒಬ್ಬರು ಯಾರು ಸಿಗರ್ದು ಮ್ಯಾನೇಜರ್ ಬರ್ ಗೊತ್ತವ್ರು ಅದಾರ, ಏನು ವಿಡಿಯೋ ನೋಡ್ತಾರಂತ. ಮನೇಲಿ ನಮ್ಮ ಡ್ರೈವರ್ ಅಣ್ಣ ಅದ ನೋಡ್ರಿ, ಸಚಿನ್ ಅಣ್ಣ. ಅಣ್ಣ ಇಲ್ದ್ರೆ ಭೇಟಿಯಾಗಿರೋರ ವಿಡಿಯೋ ಒಳಗೆಲ್ಲ ನಿಮ್ಗೆ ತಿರುಗಾಡ್ಸಿ ತೋರಿಸ್ತಾನಂತ. ಸೊ ಟೈಮ್ ಇದ್ರೆ ಒಳಗೆ ಫ್ಯಾಕ್ಟ್ರಿ ಬಿ ತಿರುಗಾಡ್ರಿ ಅಂತ. ಇಲ್ಲ ಹಿಂದಿನ ಡಬ್ಬಿ ಜೋಡಿಸಿದಾರ ರೀ. ಗಾಡಿ ಇಲ್ದದ್ರ ಎರಡು ಗಾಡಿ ನಂಬರ್ ಬಂದಾವ್ರಿ. ಇದು ಬಿ ಗಾಡಿ ಇಲ್ದಾನೆ ಎರಡು ಗಾಡಿ ನಂಬರ್ ಇಲ್ಲ, ಆ ಗಾಡಿ ನಂಬರ್ ಬಂದಿದ್ದು ನೋಂದ್ ಮಾಡೋದೈತಿ ಹೋಗಿ ಹೋಗ್ರಿ ಅದು. ಲೈಟ್ ಜೋಡಿಸ್ತಿದ್ರಿ ಎಲ್ಲ ಪಿನ್ ಸಿಸ್ಟಮ್ ಮಾಡಿದ್ರಿ ನೋಡಿ ಅವ್ರು. ಇದು ವೈರ್ ಮಾಡಿದ್ರಲ್ಲ, ಇದನ್ನೆಲ್ಲ ಜೋಡ್ಸ ತಗೋರಿ, ಅವು ಲೈಟ್ ಬಳತ್ತಾವ್ರಿ. ಈಚೆ ಕಡೆ ಹಿಂದಿಂದ ಇಲ್ಲದ್ರ ಇಲ್ಲಿ ಬಿ ಆ ಥರ ಮಾಡಿದ್ರಿ ನೋಡ್ರಿ. ಅದ್ರ ಕನೆಕ್ಷನ್ ಇಲ್ದಿದ್ರೆ ಈ ಕನೆಕ್ಷನ್ ಇದು ಬಿಸ್ತಿದ್ರಿ ಅಲ್ಲಿ ತುಂಬುವಾಗ ಎಲ್ಲ. ಆಮೇಲೆ ಇಲ್ದ್ರೆ ಮತ್ತೆ ಜೋಡಿಸ್ತೀವಿ. ಹಾಂ ರೀ, ಹೋಗೋಣ ಫ್ಯಾಕ್ಟ್ರಿ ಸಿಗ್ತಾನೆ ಡೈರೆಕ್ಟ್. ಬಾಯ್. ಇಲ್ದ್ರ ಫ್ಯಾಕ್ಟ್ರಿ ಬಂದ್ರಿ, ಬಂದ್ರೆ ಜಾಯಿಂಟ್ ಟ್ರಾಕ್ಟರ್ ಕಡೆ ಹೋಗಿದ್ರು. ಜಾಯಿಂಟ್ ಟ್ರಾಕ್ಟರ್ ಆ ಕಡೆ ಇತ್ತು, ಅದನ್ನೆಲ್ಲ ತೊಗೊಂಡ್ ಬಂದ ಅಲ್ಲಿ ನಂಬರ್ ಹಚ್ಚಿದ್ದು. ಮತ್ತಿಲ್ದ್ರ ಈ ಟ್ರಾಕ್ಟರ್ ಅರ್ಜುನ್ ಟ್ರ್ಯಾಕ್ಟರ್ ಇಲ್ದ್ರ ಇಲ್ಲಿ ಐತಿ ನೋಡ್ರಿ. ಈಗ ಇಲ್ಲದ್ರ ನಂಬರ್ ಹಚ್ಚಿತ್ರಿ ಇದು ಬಿ. ಇನ್ನಿಲ್ಲದ್ರ ಮನಿ ಹೊಂಟದ. ಟೈಮ್ ಬಿ 5 ಗಂಟೆ ಆಯಿತು, ಇನ್ನ ಕೆಲ್ಸದವು. ವ್ಲಾಗ್ನು ಎಡಿಟ್ ಮಾಡಲ್ರಿ, ನಾವು ಹೋಗಿ ಎಡಿಟ್ ಮಾಡೋದೈತಿ.